News18 digital ಕಂಟೆಂಟ್ಗೆ ಸ್ವಾಗತ. ನಾನು ಮನುಕುಮಾರ್ HK, Chikkaballapura ಪ್ರತಿನಿಧಿ. ಬೆಳಿಗ್ಗೆ ಆದರೆ ಸಾಕು ತೋಟಗಳಲ್ಲಿ ಕೆಲಸ, ಕೂಲಿ ಕೆಲಸ ಮಾಡಿ ರಾತ್ರಿ ಏನೋ ನೆಮ್ಮದಿಯಾಗಿ ಮಲಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಏನೋ ಮಹಿಳೆಯರು ಮಲ್ಕೊತಾರೆ. ಆದರೆ ರಾತ್ರಿ ಇಡೀ ಭಯಭೀತರಾಗಿ ಮಲಗುವಂಥ ಪರಿಸ್ಥಿತಿ ಎದುರಾಗಿರೋಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ನರಗಾನಹಳ್ಳಿ ಅನ್ನೋಂಥ ಗ್ರಾಮ ಇದೆ. ಈ ಗ್ರಾಮದಲ್ಲಿ ಏನೋ ರಾತ್ರೋರಾತ್ರಿ ಯಾರೋ ಕಿಡಿಗೇಡಿಗಳು ಬಂದು ಬಾಗಿಲನ್ನ ತಟ್ಟಿ ಓಡಿ ಹೋಗುವಂಥ ಕೆಲಸ ಆಗ್ತಾ ಇರುವಂಥದ್ದು. ಹೀಗಾಗಿ ಏನು ಮಹಿಳೆಯರು ಕೂಡ ಸಾಕಷ್ಟು ಭಯಭೀತರಾಗಿ ಮಲಗುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಪ್ರಮುಖವಾಗಿ ತೂಬಗೆರೆ ಪಂಚಾಯತಿಗೆ ಸೇರ್ತಕ್ಕಂಥ ಈ ಹಳ್ಳಿಗೆ ಬೀದಿ ದೀಪಗಳ ಸಮಸ್ಯೆ ಎದುರಾಗಿರುವಂಥದ್ದು. ಗ್ರಾಮದಲ್ಲಿ ಏನೋ ಬೀದಿ ದೀಪಗಳು ಇಲ್ಲದೆ ಕತ್ಲಲೆಗೆ ವಾಸ ಮಾಡಬೇಕಾದಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಹೀಗಾಗಿ ಏನೋ ಈಗಾಗಲೇ ಕೆಲ ಕಿಡಿಗೇಡಿಗಳು ಕೂಡ ಏನೋ ಮಧ್ಯರಾತ್ರಿ 12 ಗಂಟೆ ನಂತರ ಏನೋ ದ್ವಿಚಕ್ರ ವಾಹನದಲ್ಲಿ ಬರ್ತಾರೆ. ದ್ವಿಚಕ್ರ ವಾಹನದಲ್ಲಿ ಬಂದಂಥ ಕಿಡಿಗೇಡಿಗಳು ಪ್ರತಿದಿನ ಒಂದೊಂದು ಮನೆಯ ಬಾಗಿಲನ್ನು ತಟ್ಟಿ ಓಡೋಗುವಂಥ ಕೆಲಸ ಕೂಡ ಆಗಿರುವಂಥದ್ದು. ಕಳೆದ 2-3 ತಿಂಗಳ ಹಿಂದೆಯೂ ಕೂಡ ಓರ್ವ ಮಹಿಳೆಯನ್ನ, ಅಂದ್ರೆ ಟಾಯ್ಲೆಟ್ಗೆ ಬಂದಿದಂಥ ಓರ್ವ ಮಹಿಳೆಯನ್ನ ಗ್ರಾಮದಿಂದ ಹೊರಗೆ ಎಳೆದುಕೊಂಡೋಗಿ ಚೈನನ್ನ ಕೊರಳಲ್ಲಿ ಹಾಕೊಂಡಿದಂಥ ಮಾಂಗಲ್ಯ ಸರವನ್ನ ಕಿತ್ಕೊಂಡು ಹೋಗುವಂತ ಕೆಲಸಕ್ಕೆ ಮುಂದಾಗಿದ್ರು. ಆದ್ರೆ ಮಹಿಳೆಯ ಆ ಕಳ್ಳರಿಗೆ ಬಗ್ಗದೆ ಮಾಂಗಲ್ಯ ಸರವನ್ನ ಬಿಗಿಯಾಗಿ ಇಟ್ಕೊಂಡು ಆ ಮಹಿಳೆಯ ಅವರಿಗೆ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದಂಥ ಹಿನ್ನೆಲೆಯಲ್ಲಿ ಆ ಮಹಿಳೆಯ ಬಾಯಿಗೆ ಬಟ್ಟೆಯನ್ನ ತುರುಕಿ ಲೈಂಗಿಕ ದೌರ್ಜನ್ಯವನ್ನು ಕೂಡ ಮಾಡಿರುವಂತ ಆರೋಪ ಈಗ ಕೇಳಿ ಬಂದಿರುವಂಥದ್ದು. ಹೀಗಾಗಿ ಏನು ಗ್ರಾಮಸ್ಥರು ಆ ಘಟನೆ ನಡೆದಂತ ಸಮಯದಿಂದಲೂ ಕೂಡ ಈಗ ಸಾಕಷ್ಟು ಭಯದಿಂದ ರಾತ್ರಿ ವೇಳೆ ಮಲಗುವಂತ ಪರಿಸ್ಥಿತಿ ಬಂದಿರುವಂತದ್ದು.
ರಾತ್ರಿ ಹೊತ್ತು ಯಾವಾಗಲೂ ಎಲ್ಲರೂ ನೈಟಲ್ಲಿ ಓಡಾಡೋದು, ಗಾಡಿಗಳಲ್ಲಿ ಬರೋದು, ಹೆಣ್ಮಕ್ಳಿಗೆ ರಕ್ಷಣೆನೇ ಇಲ್ಲ ಅಂದಂಗೆ ಆಗೈತೆ.
ಏನು ಮಾಡ್ತಾರೆ ಬಂದು?
ಬಂದು ಗಾಡಿಗಳಲ್ಲಿ ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ, ಬಾಗಿಲು ತಟ್ತಾರೆ,
ಹಾಂ, ಬಾಗಿಲು ತಟ್ಬಿಟ್ಟು ಓಡೋಗ್ತಾರಾ?
ಓಡೋಗ್ತಾರೆ.
ಹಾಂ, ಎಷ್ಟು ದಿವಸದಿಂದ ಹಿಂಗೆ ಆಗ್ತೈತೆ?
ಸುಮಾರು ತಿಂಗಳಿಂದನೂ ಇದೇ ಥರ ಆಗ್ತೈತೆ ಸರ್.
ಕಂಪ್ಲೇಂಟ್ ಎಲ್ಲ ಕೊಟ್ಟು
ಕಂಪ್ಲೇಂಟ್ ಎಲ್ಲ ಕೊಟ್ಟವ್ರೆ.
ಈಗ ನಿನ್ನೆ ಏನು ನಡೆದಿದೆ ಅಕ್ಕ ಘಟನೆ, ಯಾವ ಥರ ನಡೀತು?
ರಾತ್ರಿ 2 ಗಂಟೆಗೆ ಯಾರೋ ಈ ಕಡೆ ಊರು ಸುತ್ತ ಎಲ್ಲ ಓಡಾಡಿದ್ದಾರೆ ಸರ್. ಓಡಾಡಿಬಿಟ್ಟು ಮತ್ತೆ ಅಲ್ಲಿ ನಿಂತ್ಕೊಂಡಿದ್ದಾರೆ. ಅವರೆಲ್ಲ ಕೇಳಿದ್ದಾರೆ ಯಾರು ಏನು ಅಂತ ಕೇಳೋ ಅಷ್ಟೊತ್ತಿಗೆ ಅವ್ರು ಓಡೋಗಿದ್ದಾರೆ.
ಹಾಂ,
ಗಾಡಿ ಹೆಲ್ಮೆಟ್ ಇಲ್ಲಿ ಸಿಕ್ಕೈತೆ.
ಗಾಡಿ ಹೆಲ್ಮೆಟ್ ಅದೆಲ್ಲ ಸಿಕ್ಕೈತೆ.
ಹೌದು, ಓಡೋಗಿದ್ದಾರೆ.
ಹಾಂ, ಆ ವ್ಯಕ್ತಿ ಓಡೋಗಿದ್ದಾರೆ. ಹಾಂ,
ಯಾವಾಗೂ ಹೆಣ್ಮಕ್ಳಿರೋ ಕಡೆ ಭಯ ಆಗುತ್ತೆ.
ಹೌದು ಸರ್, ಹೆಣ್ಮಕ್ಳಿರೋ ಕಡೆ ಭಯ ಆಗುತ್ತೆ. ಹಿಂದೆ ಒಂದ್ಸಲ
ನಿಮ್ಗೆ ಈಗ ಯಾವ ಥರ ರಕ್ಷಣೆ ಬೇಕೀಗ?
ಇವಾಗ ಹೆಣ್ಮಕ್ಳನ್ನ ಕಾಯಬೇಕು ಸರ್ ನಾವು, ನೀವು
ಹಾಂ
ಹಿಂದೆ ಏನಾಗಿತ್ತು?
ರಕ್ಷಣೆ ಬೇಕು. ಹಿಂದೆ ಒಂದ್ಸಲ ಒಂದು ಹುಡುಗಿಗೆ ಪ್ರಾಣನೇ ಹೋಗೋ ಥರ ಪರಿಸ್ಥಿತಿ ಬಂದಿತ್ತು.
ಏನು?
ಮುಂದೆ ಈ ಥರ ಆಗದೆ ಇರೋ ಥರ ಇರಲಿ.
2:30 ರಾತ್ರಿಯಲ್ಲಿ ನಾವು ಆಚೆ ಬಂದಿದ್ವಿ ಸರ್, ವಾಶ್ರೂಮ್ಗೆ ಹೋಗ್ಬೇಕು ಅಂತ.
ಹ್ಞೂ
ಯಾರೋ ಗೊತ್ತಿಲ್ಲ, ಹಿಂದೆಯಿಂದ ಬಂದು ಬಾಯಿ ಹಿಡ್ಕೊಂಡು ಟೈಟಾಗಿ ಉಸಿರಾಡ್ತಿದ್ದಂಗೆ ಆ ಕಡೆ ಕತ್ಲಿಗೆ ಹೊಲ್ದ ಕಡೆ ಎಳ್ಕೊಂಡು ಹೋಗ್ಬಿಟ್ಟು
ಹ್ಞೂ ಹ್ಞೂ
ಚೈನ್ ಕೀಳಕ್ಕೆ ನೋಡಿದ್ರು ಸರ್.
ಹ್ಞೂ
ಬಿಟ್ಟಿಲ್ಲ ಅಂತ ಹೇಳಿ ಚೆನ್ನಾಗಿ ಹೊಡೆದ್ಬಿಟ್ಟು ಬಾಯಿ ತುಂಬ ವೇಲ್ ತುರುಕಿ ಕತ್ತಿಗೆಲ್ಲ ಹಗ್ಗ ಹಾಕಿ ಇದು ಮಾಡಿ ಹೊರ್ಟೋಗಿದ್ರು. ಬೆಳಗ್ಗಿನ ಜಾವ ನಮ್ಮ ಅಮ್ಮವ್ರು ಬಂದು ನೋಡಿಕೊಂಡು ಹಾಸ್ಪಿಟ್ಲಿಗೆ ಹಾಕೊಂಡು ಹೋಗೋರು, ಪ್ರಾಣ ಉಳೀಲಿ ಅಂತ ಹೇಳ್ಬಿಟ್ಟು ನಮಗೆ ಸಹ ನೋಡ್ಕೊಂಡವ್ರು ಅವರು.
ಯಾರಿಗೆ? ಹಾಂ
ನಾ ಎದ್ದು ಹೇಳಿದ್ಮೇಲೆ ಹಿಂಗಾಗಿರೋದು ಅಂತ ಗೊತ್ತಾಗಿರೋದು ಅವ್ರಿಗೆ.
ಹ್ಞೂ
ಅದರಿಂದ ರಕ್ಷಣೆ ಬೇಕು ಸರ್ ನಮ್ಮೂರಿಗೆ.
ಈಗ ನಿನ್ನೆ ರಾತ್ರಿ ಏನು ನಡೀತಾಗ
ನೈಟಲ್ಲಿ ಬೈಕಲ್ಲಿ ಬಂದು ಬಾಕಲ್ ತಟ್ಟಿ ಈ ಥರ ಎಲ್ಲ ಕೇಳಿದ್ದಾರೆ. ಅವ್ರು ಕೇಳ್ತಿದ್ದಂಗೆ ಯಾರು ನೀವು ಅಂತ ಜೋರಾಗಿ ಗದ್ರಾಕಿದ್ದಕ್ಕೆ ಸೀದಾ ಆ ಕಡೆ ಹಿಂದ್ಗಡೆಯಿಂದ ಓಡೋಗಿದ್ದಾರೆ ಸರ್. ಊರವರೆಲ್ಲ ಎದ್ದು ಓಡಿಸ್ಕೊಂಡು ಹೋಗಿದ್ದಾರೆ, ಸಿಗಲಿಲ್ಲ, ತಪ್ಪಿಸ್ಕೊಂಡು ಹೊರ್ಟೋಗಿದ್ದಾರೆ. ರಕ್ಷಣೆ ಬೇಕು ಸರ್ ಇವರು.
ಈಗ ಪೊಲೀಸರು ಈ ಕಡೆ ಎಲ್ಲ ಬಂದು ಮಾಡ್ಕೊ.
ಹಾಂ, ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ಇನ್ನೂ ಯಾರೂ ಪೊಲೀಸವ್ರು ಬಂದಿಲ್ಲ.
ವಾರಕ್ಕೊಂದ್ಸಲ ತಿಂಗ್ಳಿಗೊಂದ್ಸಲ ಆದರೂ ಬರಬೇಕು ಸರ್.
ವಾರಕ್ಕೊಂದು 15 ದಿವ್ಸಕ್ಕೊಂದ್ಸಲ ಪೊಲೀಸವ್ರು ಬಂದು ಓಡಾಡ್ಕೊಂಡು ಹೋಗ್ತಾ ಇದ್ರೆ ಊರಲ್ಲಿ ಸ್ವಲ್ಪ ಭಯ ಬರುತ್ತೆ, ಓಡಾಡ್ತಾವ್ರಪ್ಪ ಯಾರು ಹೋಗ್ಬಾರ್ದು ಅಂತ ಹೇಳಿ ಹೆಣ್ಮಕ್ಳಿಗೂ ಸ್ವಲ್ಪ ಧೈರ್ಯ ಇರುತ್ತೆ.
ಭಯ ಇರುತ್ತೆ.
ರಕ್ಷಣೆ ಬೇಕು.
12 ಗಂಟೆ ಆದ್ರೆ ಸಾಕು, ಯಾವುದೋ ಒಂದು ದ್ವಿಚಕ್ರ ವಾಹನದಲ್ಲಿ ಇಬ್ರು ಮೂವರು ಕಿಡಿಗೇಡಿಗಳು ಬರ್ತಾರೆ, ಗ್ರಾಮದ ಸುತ್ತ ಎಲ್ಲ ಓಡಾಡ್ತಿರ್ತಾರೆ. ಪ್ರಮುಖವಾಗಿ ಒಂಟಿ ಮನೆ ಇದ್ರೆ ಆ ಮನೆಯ ಬಾಗಿಲನ್ನ ತಟ್ಟಿ ಓಡಿ ಹೋಗ್ತಾರೆ. ಅದ ಏನೋ ಗಂಡು ಮಕ್ಕಳು ಯಾರಾದ್ರೂ ಈಚೆ ಬಂದ್ರೆ ಓಡೋಗುವಂತ ಕೆಲಸ ಮಾಡ್ತಾರೆ. ಮಹಿಳೆಯರು ಬಂದ್ರೆ ಅವರನ್ನ ಹೆದರಿಸಿ ಏನೋ ಒಡವೆಗಳನ್ನ ಕಿತ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಹೀಗಾಗಿ ಗ್ರಾಮಸ್ಥರು ಕೂಡ ಈಗ ಸಾಕಷ್ಟು ಭಯಭೀತರಾಗಿದ್ದಾರೆ. ಈಗಾಗಲೇ ಏನೋ ಪೊಲೀಸ್ ಠಾಣೆಗೂ ಕೂಡ ದೂರನ್ನು ನೀಡಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಗಮನಕ್ಕೂ ಕೂಡ ಈಗಾಗಲೇ ತಂದಿದ್ದಾರೆ. ಆದ್ರೂ ಕೂಡ ಬೀದಿ ದೀಪಗಳನ್ನು ಅಳವಡಿಸುವಲ್ಲಿ ತಾಲೂಕು ಆಡಳಿತ ಮತ್ತೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೂಡ ಈಗಾಗಲೇ ವಿಫಲರಾಗಿದ್ದಾರೆ. ಹೀಗಾಗಿ ಏನು ಮೊನ್ನೆ ಕೂಡ ಈ ಒಂದು ದ್ವಿಚಕ್ರ ವಾಹನ ಬರ್ತದೆ, ಆ ಬಂದಂತ ಸಮಯದಲ್ಲಿ ಆ ಒಂದು ಮನೆಯ ಬಾಗಿಲನ್ನು ಕೂಡ ತಟ್ತಾರೆ. ಆದ್ರೆ ಗ್ರಾಮಸ್ಥರು ಮೊದಲೇ ಅಲರ್ಟ್ ಆಗಿದಂತ ಹಿನ್ನೆಲೆಯಲ್ಲಿ ಆ ದ್ವಿಚಕ್ರ ವಾಹನ ಗ್ರಾಮಕ್ಕೆ ಎಂಟ್ರಿ ಆಗ್ತಿದ್ದಂತೆ ಎಲ್ಲರೂ ಕೂಡ ಅಲರ್ಟ್ ಆಗ್ತಾರೆ. ಅಲರ್ಟ್ ಆದಂತ ಸಮಯದಲ್ಲಿ ಅವರು ಯಾವುದೋ ಒಂದು ಮನೆಯ ಬಾಗಿಲನ್ನು ತಟ್ತಾರೆ. ಮನೆಯ ಬಾಗಿಲು ತಟ್ತಿದ್ದಂತೆ ಎಲ್ಲಾ ಮನೆಯವರು ಕೂಡ ಏಕಾಏಕಿ ಹೊರಬಂದು ಅವರನ್ನ ಹಿಡಿಯುವಂತ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾರೆ. ಏನು ಹಿಡಿಯಂತ ಗ್ರಾಮಸ್ಥರೆಲ್ಲ ಒಟ್ಟಿಗೆ ಸೇರಿದಂತ ಹಿನ್ನೆಲೆಯಲ್ಲಿ ಕಳ್ಳರು ಕೂಡ ಏನು ದ್ವಿಚಕ್ರ ವಾಹನವನ್ನ ಅಲ್ಲೇ ಬಿಟ್ಟು ಪರಾರಿಯಾಗಿರುವಂಥದ್ದು. ಆಕ್ರೋಶಕ್ಕೆ ಆ ದ್ವಿಚಕ್ರ ವಾಹನದ ಮುಂಭಾಗದ ಟೈರನ್ನೇ ಕಳಚಿ ಏನೋ ವಾಹನವನ್ನ ಜಖಂ ಮಾಡಿರುವಂಥದ್ದು. ಹೀಗಾಗಿ ಏನೋ ಗ್ರಾಮಸ್ಥರೆಲ್ಲರೂ ಮಲಗಿದಂಥ ಸಮಯದಲ್ಲಿ ರಾತ್ರಿ ವೇಳೆ ಏನು ಪುಂಡ್ರು ಬಂದು ಏನು ಗ್ರಾಮಸ್ಥರಿಗೆಲ್ಲ ತೊಂದರೆ ಕೊಡ್ತಿದ್ರು. ಆದ್ರೆ ಈ ಎಲ್ಲ ಘಟನೆಗಳನ್ನು ಸಹ ಪೊಲೀಸ್ ಇಲಾಖೆ ಈ ಗಮನಕ್ಕೆ ಈಗಾಗಲೇ ತಂದಿದ್ದಾರೆ. ಏನೋ ಪೊಲೀಸ್ ಇಲಾಖೆ ಕೂಡ ಈಗಾಗಲೇ ಇವರ ಸಮಸ್ಯೆವನ್ನ ಆಲಿಸಿ ಇನ್ನಾದ್ರೂ ಆ ಪುಂಡರ ಏನೋ ಆಟೋಪಗಳಿಗೆ ಏನೋ ಬ್ರೇಕ್ ಹಾಕ್ತಾರ ಅಥವಾ ಅವರ ಕಡಿವಾಣ ಹಾಕ್ತಾರ ಕಾದ್ ನೋಡ್ಬೇಕಾಗಿರುವಂತದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.